ಸ್ನೇಹಿತರೆ, ಮೀಡಿಯಾ ಮಾಸ್ಟರ್ಸ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ವೀಕೆಂಡಲ್ಲಿ ವೀಕ್ ಆಫ್ ತಗೊಂಡು ಹಾಗೆ ಮಾಡಿದ್ದ ಮಳೆರಾಯ ಮತ್ತೆ ಅಬ್ಬರಿಸೋದಕ್ಕೆ ಶುರು ಮಾಡಿದ್ದಾನೆ. ರಾಜ್ಯದ ನದಿಗಳಿಗೆ ಮತ್ತೆ ಭಾರಿ ಪ್ರಮಾಣದ ನೀರು ಹರಿದು ಬರ್ತಾ ಇದೆ. ಹಾಗೇನೆ ಯಾವೆಲ್ಲ ಜಾಗದಲ್ಲಿ ಗುಡ್ಡಗಳು ಸಡಿಲಾಗಿವೆಯೋ ಅಲ್ಲೆಲ್ಲ ಗುಡ್ಡ ಕುಸಿತ ಶುರುವಾಗಿದೆ. ಹಾಸನ, ದಕ್ಷಿಣ ಕನ್ನಡ, ಚಿಕ್ಕಮಗಳೂರುಗಳಲ್ಲಿ ಗುಡ್ಡ ಕುಸಿತದ ಪ್ರಕರಣಗಳು ವರದಿಯಾಗ್ತಾ ಇವೆ. ಇದೇ ವೇಳೆ ವೈನಾಡಲ್ಲಾಗಿರೋ ಗುಡ್ಡ ಕುಸಿತ ಅತಿದೊಡ್ಡ ದುರಂತವನ್ನು ಸೃಷ್ಟಿಸಿದೆ. ಅಲ್ಲಿ ನೂರಾರು ಮಂದಿ ಮಣ್ಣಿನ ಅಡಿ ಬಲಿಯಾಗಿರಬಹುದು ಅನ್ನೋ ಅನುಮಾನಗಳಿವೆ. ಇಲ್ಲಿವರೆಗೆ ಎಂಬತ್ತಕ್ಕೂ ಹೆಚ್ಚು ಜನರ ದೇಹಗಳನ್ನ ಮಣ್ಣಿನ ಅಡಿಯಿಂದ ಹೊರತೆಗೆಯಲಾಗಿದೆ. ಹಾಗಾದ್ರೆ ಏನಾಗ್ತಾ ಇದೆ ಕೇರಳದಲ್ಲಿ? ಕೆಲವೇ ಕೆಲವು ವರ್ಷಗಳ ಹಿಂದೆ ಭಾರೀ ದುರಂತವನ್ನ ಕಂಡಿದ್ದ ವೈನಾಡಿಗೆ ಈಗ ಮತ್ತೆ ಯಾಕೆ ದುಸ್ಥಿತಿ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಾವಿಲ್ಲಿ ನೋಡೋಣ. ಗೆಳೆಯರೆ, ಶನಿವಾರ ಭಾನುವಾರ ಸ್ವಲ್ಪ ರೆಸ್ಟ್ ತಗೊಂಡಂತೆ ಕಾಣ್ತಾ ಇದ್ದ ಮಳೆರಾಯ ಸೋಮವಾರದಿಂದ ಮತ್ತೆ ಅಬ್ಬರಿಸೋದಕ್ಕೆ ಶುರು ಮಾಡಿದ್ದಾನೆ. ಹೀಗಾಗಿ ಚಿಕ್ಕಮಗಳೂರಿನ ಚಾರ್ಮಾಡಿ ಘಾಟಿಯಲ್ಲಿ ಗುಡ್ಡ ಕುಸಿತ ಆಗಿದೆ. ಕಳಸ ಸಮೀಪದ ಹೆಬ್ಬಾಳೆ ಸೇತುವೆ ಮತ್ತೆ ಜಲಾವೃತಗೊಂಡಿದೆ. ಬಾಳೆಹೊನ್ನೂರು ಬಳಿಯಲ್ಲಿ ಭದ್ರಾ ನದಿಯ ಅಬ್ಬರ ಹೆಚ್ಚಾಗಿದೆ. ಹಾಗೇನೆ ಕೊಡಗಲ್ಲಿ ಕೂಡ ಭಾರಿ ಮಳೆ ಆಗ್ತಾ ಇದ್ದು ಇವತ್ತು ಶಾಲಾ ಕಾಲೇಜುಗಳಿಗೆ ರಜೆ ಕೊಡಲಾಗಿದೆ. ಯಾವುದೇ ಕ್ಷಣದಲ್ಲಿ ಮಳೆಯ ಅಬ್ಬರ ಹೆಚ್ಚಾಗಬಹುದು ಅನ್ನೋ ಕಾರಣಕ್ಕೆ ಕೊಡಗಲ್ಲಿ ಆರೆಂಜ್ ಅಲರ್ಟ್ ಅನ್ನ ಘೋಷಣೆ ಮಾಡಿದ್ದಾರೆ. ಈಗಾಗಲೇ ಕೊಡಗಲ್ಲಿ ವಾಡಿಕೆಗಿಂತ ಶೇಕಡ ಹದಿನೇಳರಷ್ಟು ಹೆಚ್ಚು ಮಳೆ ಆಗಿದೆ. ಆಗಸ್ಟ್ ಅಲ್ಲಿ ಕೂಡ ಇದೇ ರೀತಿಯ ಮಳೆ ಆದ್ರೆ ಅಲ್ಲಿ ಖಂಡಿತ ಸಮಸ್ಯೆಗಳು ಹೆಚ್ಚಾಗಬಹುದು ಅಂತ ಹೇಳಲಾಗ್ತಾ ಇದೆ. ಆಗೊಮ್ಮೆ ಈಗೊಮ್ಮೆ ಸುರಿತಿರೋ ಭಾರಿ ಮಳೆಗೆ ಗುಡ್ಡಗಳು ಅಲುಗಾಡ್ತಾ ಇವೆ. ಎರಡು ಸಾವಿರದ ಹದಿನೆಂಟರಲ್ಲಿ ಆಗಸ್ಟ್ ಹದಿನೈದು, ಹದಿನಾರು ಮತ್ತು ಹದಿನೇಳರಂದು ಸಂಭವಿಸಿದ್ದ ಭಾರೀ ಭೂಕುಸಿತದ ಕರಾಳ ನೆನಪನ್ನ ಇನ್ನೂ ಕೂಡ ಅಲ್ಲಿನ ಜನ ಮರೆತಿಲ್ಲ. ಹೀಗಿರುವಾಗಲೇ ಈ ಬಾರಿ ಕೂಡ ಅದೇ ರೀತಿಯ ಸಮಸ್ಯೆಗಳು ಕಂಡು ಬರಬಹುದು ಅನ್ನೋ ಅಂದಾಜಿದೆ. ಇದು ಕೊಡಗಿನ ಜನರಲ್ಲಿ ಒಂದು ಆತಂಕಕ್ಕೆ ಕಾರಣ ಆಗ್ತಾ ಇದೆ. ಇನ್ನು ದಕ್ಷಿಣ ಕನ್ನಡದಲ್ಲಿ ಕೂಡ ಮಳೆಯ ಆರ್ಭಟ ಜೋರಾಗ್ತಾ ಇದೆ. ಹಾಗೇನೆ ಅಲ್ಲಿ ಕೂಡ ರಸ್ತೆ ಬದಿಗಳಲ್ಲಿನ ಗುಡ್ಡ ಕುಸಿತ ಉಂಟಾಗಬಹುದಾದ ಸಾಧ್ಯತೆಗಳಿವೆ. ಇನ್ನು ಹಾಸನದಲ್ಲಿ ಬೀಳ್ತಾ ಇರೋ ಮಳೆಗೆ ಸಕಲೇಶ್ಪುರ ಸುಸ್ತಾಗಿ ಹೋಗಿದೆ. ಅಲ್ಲಿ ಕಾಫಿ ತೋಟಗಳೆಲ್ಲ ಮಳೆಯ ಕಾರಣಕ್ಕೆ ಹಾನಿಗೀಡಾಗಿವೆ. ಶಿರಾಡಿ ಘಾಟಲ್ಲಿ ದೊಡ್ಡ ತಪ್ಪಲೆಯಲ್ಲಿ ಗುಡ್ಡ ಕುಸಿದಿದ್ರಿಂದ ಅಲ್ಲಿ ವಾಹನ ಸಂಚಾರಕ್ಕೆ ಸ್ವಲ್ಪ ಸಮಸ್ಯೆ ಉಂಟಾಗಿತ್ತು. ಹಾಗೇನೆ ಸಕಲೇಶ್ಪುರದ ಬಳಿ ಕುಂಬರಡಿ ಎಸ್ಟೇಟ್ ಸಮೀಪ ರಸ್ತೆ ಕುಸಿದಿದ್ದು ಇನ್ನೂರು ಅಡಿ ಆಳಕ್ಕೆ ರಸ್ತೆನೆ ಕೊಚ್ಕೊಂಡು ಹೋಗಿದೆ ಅನ್ನೋ ವರದಿಗಳು ಬರ್ತಾ ಇವೆ. ಎತ್ತಿನ ಹೊಳೆ ಅಂತ ಹೇಳಿ ಒಂದು ಪ್ರಾಜೆಕ್ಟ್ ಅನ್ನ ಮಾಡ್ತಾ ಇದಾರಲ್ಲ, ಅದರ ಪರಿಣಾಮ ಇದು. ಇನ್ನು ಶಿವಮೊಗ್ಗದಲ್ಲಿ ಕೂಡ ಮಳೆಯ ಅಬ್ಬರ ಹೆಚ್ಚಾಗಿದೆ. ಉತ್ತರ ಕನ್ನಡದ ಶಿರೂರು ಗುಡ್ಡ ಕುಸಿತದಲ್ಲಿ ಕಾಣೆಯಾಗಿರುವ ಮೂರು ಮಂದಿಯ ಹುಡುಕಾಟ ಇನ್ನೂ ನಡೀತಾ ಇದೆ. ಮಹಾರಾಷ್ಟ್ರದಲ್ಲಿ ಬೀಳ್ತಾ ಇರೋ ಮಳೆಯಿಂದ ಕೃಷ್ಣಾ ನದಿಯಲ್ಲಿ ನೀರಿನ ಮಟ್ಟ ಭಾರೀ ಪ್ರಮಾಣದಲ್ಲಿ ಏರಿಕೆಯಾಗಿದೆ. ಘಟಪ್ರಭಾ, ಮಲಪ್ರಭೆಯರು ಕೂಡ ತುಂಬಿ ಹರಿತಾ ಇದ್ದಾರೆ. ಹೀಗಾಗಿ ಸಾಕಷ್ಟು ಕಡೆಗಳಲ್ಲಿ ಪ್ರವಾಹದ ಪರಿಸ್ಥಿತಿ ತಲೆದೋರಿದೆ. ಹೀಗೆ ಮಳೆ ಅನ್ನೋದು ಈ ಬಾರಿ ಅಬ್ಬರಿಸ್ತಾ ಇದ್ದು ಸಾಕಷ್ಟು ಸಮಸ್ಯೆಗಳನ್ನು ತಂದೊಡ್ತಾ ಇದೆ. ಹೀಗಿರೋ ಹೊತ್ತಲ್ಲೇ ಪಕ್ಕದ ರಾಜ್ಯ ಕೇರಳದಿಂದ ಭಯಾನಕ ಸುದ್ದಿಯೊಂದು ಹೊರಬಿದ್ದಿದೆ.
ಗೆಳೆಯರೆ, ದೇವರ ನಾಡು ಕೇರಳದಲ್ಲಿ ವರುಣನ ಅಬ್ಬರ ಹೆಚ್ಚಾಗಿದೆ. ಅದರಲ್ಲೂ ಈ ಹಿಂದೆ ರಾಹುಲ್ ಗಾಂಧಿ ಪ್ರತಿನಿಧಿಸಿದ್ದ, ಈಗ ಪ್ರಿಯಾಂಕಾ ವಾದ್ರಾ ಸ್ಪರ್ಧೆ ಮಾಡಬೇಕು ಅಂತ ಅಂದುಕೊಂಡಿರುವ ವಯನಾಡು ಕ್ಷೇತ್ರದ ವ್ಯಾಪ್ತಿಯಲ್ಲಿ ಮಳೆಯ ಪ್ರಮಾಣ ತುಂಬಾನೇ ಹೆಚ್ಚಾಗಿದೆ. ಇದರ ಕಾರಣದಿಂದ ವಯನಾಡು ಜಿಲ್ಲೆಯ ಮೆಪ್ಪಾಡಿಯಲ್ಲಿ ಕಳೆದ ರಾತ್ರಿ ಭೂಕುಸಿತ ಉಂಟಾಗಿದೆ. ರಾತ್ರಿ ಒಂದು ಗಂಟೆಯ ಸುಮಾರಿಗೆ ಮೊದಲ ಬಾರಿಗೆ ಭೂಮಿ ಕುಸಿದಿದೆ. ಆ ಬಳಿಕ ನಾಲ್ಕು ಗಂಟೆಯ ಹೊತ್ತಿಗೆ ಮತ್ತೆ ಭೂಕುಸಿತ ಉಂಟಾಗಿದೆ. ಎತ್ತರ ಪ್ರದೇಶದಿಂದ ಮಣ್ಣು, ಮರಗಿಡಗಳ ಜೊತೆಗೆ ದೊಡ್ಡ ದೊಡ್ಡ ಬಂಡೆಗಳು ಕೂಡ ಉರುಳಿ ಬಂದಿವೆ. ನೀರಿನ ಹರಿವಿನ ಜೊತೆ ಜೊತೆಗೆ ಸಾಗಿ ಬಂದ ಭಾರೀ ಪ್ರಮಾಣದ ಮಣ್ಣು ಸಿಕ್ಕ ಸಿಕ್ಕಿದ್ದನ್ನೆಲ್ಲ ಆಹುತಿ ಪಡ್ಕೊಂಡು ಬಿಟ್ಟಿದೆ. ಅದರ ಪರಿಣಾಮ ಅಲ್ಲಿ ಕಡಿಮೆ ಅಂದರೂ ನೂರು ಮಂದಿ ಮಣ್ಣಿನ ಅಡಿಯಲ್ಲಿ ಸಿಲುಕಿರಬಹುದು ಅಂತ ರಾಜ್ಯ ಸರ್ಕಾರ ಅಂದಾಜು ಮಾಡಿದೆ. ಅಲ್ಲಿ ಭೂಮಿಯ ಅಡಿ ಸಿಲುಕಿರುವವರನ್ನ ರಕ್ಷಿಸೋದಕ್ಕೆ Kerala State Disaster Management Authority ಹಾಗೂ ಎನ್ ಡಿ ಆರ್ ಎಫ್ ತಂಡಗಳು ಸತತ ಪ್ರಯತ್ನಗಳನ್ನು ಮಾಡ್ತಾ ಇವೆ. ಇಲ್ಲಿಯವರೆಗೆ ಸಿಕ್ಕಿರೋ ಮಾಹಿತಿಯಂತೆ ತೊಂಬತ್ಮೂರು ಮಂದಿ ಸಾವನ್ನಪ್ಪಿದ್ದಾರೆ. ಅವರ ಮೃತದೇಹಗಳನ್ನು ಹೊರತೆಗೆಯಲಾಗಿದೆ. ಇನ್ನಷ್ಟು ಮಂದಿ ಮಣ್ಣಿನ ಅಡಿ ಇರುವ ಸಾಧ್ಯತೆ ಇದೆ. ಅವರನ್ನ ಕಾಪಾಡುವ ಕಾರ್ಯಾಚರಣೆ ಕೂಡ ಭರದಿಂದ ಸಾಗಿದೆ. ಬೆಂಗಳೂರಲ್ಲಿದ್ದ ಎನ್ ಡಿ ಆರ್ ಎಫ್ ತಂಡ ಕೂಡ ವಯನಾಡನ್ನು ತಲುಪಿದ್ದು, ಅವರೂ ಕೂಡ ಅಲ್ಲಿ ರಕ್ಷಣಾ ಕಾರ್ಯಾಚರಣೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಹಾಗೇನೆ ಕಣ್ಣೂರು ಡಿಫೆನ್ಸ್ ಸೆಕ್ಯೂರಿಟಿ ವಿಭಾಗ ಕೂಡ ಈ ರಕ್ಷಣಾ ಕಾರ್ಯಕ್ಕೆ ಕೈಜೋಡಿಸಿದೆ. ಇನ್ನು ಕುನ್ನೂರಿನಿಂದ ಇನ್ನೂರು ಮಂದಿ ಸೈನಿಕರನ್ನ ರಕ್ಷಣಾ ಕಾರ್ಯಾಚರಣೆಗೆ ಕರೆಸಿಕೊಳ್ಳಲಾಗಿದೆ. ಈ ಘಟನೆಗೆ ಪ್ರಧಾನಿ ನರೇಂದ್ರ ಮೋದಿ, ವಿಪಕ್ಷ ನಾಯಕ ರಾಹುಲ್ ಗಾಂಧಿ ವಿಷಾದವನ್ನು ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ಪ್ರಧಾನಿ ಮೋದಿ ಬಲಿಯಾದವರ ಕುಟುಂಬಗಳಿಗೆ ತಲಾ ಎರಡು ಲಕ್ಷ ಹಾಗೂ ಗಾಯಗೊಂಡವರಿಗೆ ಐವತ್ತು ಸಾವಿರ ರೂಪಾಯಿಗಳ ತಕ್ಷಣದ ಪರಿಹಾರವನ್ನು ಘೋಷಣೆ ಮಾಡಿದ್ದಾರೆ. ಗೆಳೆಯರೆ, ಈ ಭಾಗದಲ್ಲಿ ಮಳೆ ಹೆಚ್ಚಾಗಿದೆ, ಗುಡ್ಡಗಳು ಕುಸಿತಾ ಇವೆ. ರಕ್ಷಣಾ ತಂಡಗಳು ಮಣ್ಣಿನಡಿ ಸಿಲುಕಿರುವವರನ್ನ ಕಾಪಾಡುವ ಕಾರ್ಯದಲ್ಲಿದ್ದರೆ ಕೇರಳ ಪೊಲೀಸರಿಗೆ ಇಲ್ಲಿ ಮತ್ತೊಂದು ಸಮಸ್ಯೆ ಶುರುವಾಗಿದೆ. ಅದೇ ಡಾರ್ಕ್ ಟೂರಿಸಂ. ಡಾರ್ಕ್ ಟೂರಿಸಂ ಅಂದ್ರೆ ಬೇರೆ ಇನ್ನೇನು ಅಲ್ಲ, ಈಗ ಸಮಸ್ಯೆಗೆ ಗುರಿಯಾಗಿರುವ ಪ್ರದೇಶಗಳನ್ನ ನೋಡೋದಿಕ್ಕೆ ಅಂತಲೇ ಸಾಕಷ್ಟು ಜನ ಅಲ್ಲಿಗೆ ಬರ್ತಾ ಇದ್ದಾರಂತೆ. ಅವರನ್ನ ನಿಯಂತ್ರಿಸೋದು ಪೊಲೀಸರಿಗೆ ತುಂಬಾ ಕಷ್ಟ ಆಗ್ತಾ ಇದೆ. ಅಲ್ಲದೆ ಯಾವುದೇ ಕ್ಷಣದಲ್ಲಿ ಮತ್ತೆ ಗುಡ್ಡ ಕುಸಿತದ ಆತಂಕ ಕೂಡ ಅಲ್ಲಿದೆ. ಹೀಗಿರುವಾಗ ಇನ್ನಷ್ಟು ಜನ ಪ್ರಮಾದಕ್ಕೀಡಾಗಿರುವ ಸ್ಥಳವನ್ನ ನೋಡೋದಿಕ್ಕೆ ಅಂತಲೇ ವಯನಾಡಿಗೆ, ಮೆಪ್ಪಾಡಿಗೆ ಬರೋದಿಕ್ಕೆ ಶುರುವಾದ್ರೆ ಅಲ್ಲಿ ಮತ್ತಷ್ಟು ಸಮಸ್ಯೆ ಹೆಚ್ಚಾಗತ್ತೆ. ಹೀಗಾಗಿ ಈ ಪ್ರದೇಶಕ್ಕೆ ಯಾವುದೇ ಕಾರಣಕ್ಕೂ ಯಾರು ಹೊರಗಿಂದ ಬರೋದಿಕ್ಕೆ ಹೋಗಬೇಡಿ ಅಂತ ಪೊಲೀಸರು ಅಲ್ಲಿನ ಜನಕ್ಕೆ ಮನವಿ ಮಾಡ್ತಾ ಇದ್ದಾರೆ. ಗೆಳೆಯರೆ, ಈ ವಯನಾಡು ಅನ್ನೋದು ಪ್ರವಾಸಿಗರ ಪಾಲಿನ ಸ್ವರ್ಗ. ಇಲ್ಲಿನ ಆಹ್ಲಾದಕರ ವಾತಾವರಣ, ಗಿರಿಶಿಖರಗಳು, ಟೀ ಹಾಗೂ ಕಾಫಿ ಎಸ್ಟೇಟುಗಳು, ನಿರುಮ್ಮಳವಾಗಿ ಹರಿಯೋ ನದಿ, ಅತ್ಯದ್ಭುತ ಜಾಗಗಳು ಪ್ರವಾಸಿಗರನ್ನ ಆಕರ್ಷಿಸುತ್ತವೆ. ದಕ್ಷಿಣ ಭಾರತದಲ್ಲಿ ಅತ್ಯಂತ ಪ್ರಸಿದ್ಧ ಪ್ರವಾಸಿ ತಾಣಗಳ ಪಟ್ಟಿಯಲ್ಲಿ ಈ ವಯನಾಡು ಕೂಡ ಒಂದು. ನಮ್ಮ ಕರ್ನಾಟಕದಿಂದ ಕೂಡ ಪ್ರತಿ ವೀಕೆಂಡ್ ಅಲ್ಲಿ ಇಲ್ಲಿಗೆ ಹೋಗುವವರ ಸಂಖ್ಯೆ ಏನು ಕಡಿಮೆ ಇಲ್ಲ. ಆದ್ರೆ ಇತ್ತೀಚೆಗೆ ಮಳೆಯ ಕಾರಣದಿಂದ ಇಲ್ಲಿಗೆ ಬರೋ ಪ್ರವಾಸಿಗರು ಸ್ವಲ್ಪ ಕಡಿಮೆ ಆಗಿದ್ರು. ಅಲ್ಲಿ ಕೇರಳದ ರಸ್ತೆಯ ಮೇಲೆ ನೀರು ಹರಿತಾ ಇದ್ದ ಕಾರಣದಿಂದ ಕರ್ನಾಟಕದಿಂದ ಅಲ್ಲಿಗೆ ಬರೋ ಪ್ರವಾಸಿಗರ ಸಂಖ್ಯೆಯಲ್ಲಿ ಒಂದಷ್ಟು ಇಳಿಮುಖ ಆಗಿತ್ತು. ಈಗ ಅದೇ ಪ್ರದೇಶದಲ್ಲಿ ಭಾರಿ ಅನಾಹುತ ಉಂಟಾಗಿದೆ. ಗೆಳೆಯರೆ, ಈಗ ಭೂಕುಸಿತ ಹಾಗೂ ಪ್ರವಾಹಕ್ಕೆ ತುತ್ತಾಗಿರುವ ಈ ಮೆಪ್ಪಾಡಿ ಈ ಹಿಂದೆ ಹೇಗೆಲ್ಲ ಇತ್ತು ಗೊತ್ತಾ? ಇದು ಟೀ ಎಸ್ಟೇಟ್ಗಳಿಂದ ಸುತ್ತುವರೆದಿರೋ ಜಾಗ. ವಯನಾಡಿನ ಕಾಳಪೆಟ್ಟದಿಂದ ಹನ್ನೆರಡು ಕಿಲೋಮೀಟರ್ ದೂರದಲ್ಲಿರೋ ಮೆಪ್ಪಾಡಿ ಕೂಡ ವಯನಾಡಿನ ಪ್ರವಾಸಿ ಕೇಂದ್ರಗಳ ಪೈಕಿ ಒಂದಾಗಿತ್ತು. ಅದರ ಸೌಂದರ್ಯದ ಝಲಕನ್ನ ಒಂದಷ್ಟು ಫೋಟೋಗಳಲ್ಲಿ ನೀವು ನೋಡಿ ಕಣ್ತುಂಬಿಕೊಂಡು ಬಿಡಿ. ಗೆಳೆಯರೆ, ಹೀಗಿದ್ದ ಮೆಪ್ಪಾಡಿ ಈಗ ಹೇಗಾಗಿದೆ ಗೊತ್ತಾ? ಅದಕ್ಕೆ ಇಲ್ಲೊಂದಷ್ಟು ಫೋಟೋಗಳಿವೆ, ಇವನ್ನು ನೋಡಿ. ಈ ಮೆಪ್ಪಾಡಿ ಭಾಗದಲ್ಲಿ ಟೀ ಎಸ್ಟೇಟ್ಗಳಲ್ಲಿ ಕೆಲಸ ಮಾಡ್ತಿದ್ದ ಜನ ಹೆಚ್ಚಾಗಿದ್ದಾರೆ. ಈಗ ಸಮಸ್ಯೆಗೀಡಾಗ್ತಾ ಇರೋದು ಅವರೇ. ಈಗ ಅಲ್ಲಿ ಪ್ರಾಣಸಹಿತ ಉಳಿದವರ ರಕ್ಷಣೆ ಆಗಬೇಕಿದೆ, ಅವರಿಗೆ ಪುನರ್ವಸತಿಯನ್ನ ಕಲ್ಪಿಸುವ ಕೆಲಸ ಆಗಬೇಕು. ಜೊತೆಗೆ ಆ ಮಣ್ಣಿನ ಅಡಿಯಲ್ಲಿ ಯಾರೆಲ್ಲ ಸಿಲುಕಿಕೊಂಡಿದ್ದಾರೆ ಅವರನ್ನ ಹೊರತೆಗೆಯೋ ಕೆಲಸ ಆಗಬೇಕು. ಮೇಲಿಂದ ಹರಿದು ಬಂದಿರೋ ದೊಡ್ಡ ದೊಡ್ಡ ಬಂಡೆಗಳು ಹಾಗೂ ಮರದ ದಿಮ್ಮೆಗಳ ನಡುವೆ ಮೃತರ ದೇಹಗಳನ್ನು ಹುಡುಕೋದು ಕೂಡ ಒಂದು ದೊಡ್ಡ ಸಾಹಸದ ಕೆಲಸ ಅಂತಲೇ ಅನ್ನಿಸ್ಕೊಳ್ತಾ ಇದೆ. ಕೆಲವು ದೇಹಗಳಂತೂ ಸುಮಾರು ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿ ಕೂಡ ಪತ್ತೆಯಾಗಿವೆ. ಹೀಗಾಗಿ ಈ ಭಾಗದಲ್ಲಿ ಏನೆಲ್ಲ ಅನಾಹುತ ಆಗಿದೆ ಅನ್ನೋದನ್ನ ಪರೀಕ್ಷಿಸೋದಕ್ಕೆ ಹೆಲಿಕಾಪ್ಟರ್ಗಳನ್ನ ಕೂಡ ಬಳಸ್ತಾ ಇದ್ದಾರೆ. ಈ ಮೂಲಕ ದೇವರ ನಾಡಲ್ಲಾಗಿರುವ ಭಾರೀ ಸಮಸ್ಯೆಗೆ ಪರಿಹಾರವನ್ನ ಹುಡುಕುವ ಕೆಲಸಕ್ಕೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಮುಂದಾಗಿವೆ. ಗೆಳೆಯರೆ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೂಡ ವಯನಾಡಿನ ಪೂತುಮಲಾದಲ್ಲಿ ಇಂಥದ್ದೇ ಒಂದು ಭಾರೀ ಭೂಕುಸಿತ ಉಂಟಾಗಿತ್ತು. ಈ ಪೂತುಮಲ ಇರೋದು ಈಗ ಭೂಕುಸಿತದಿಂದ ಸಮಸ್ಯೆಗೆ ಗುರಿಯಾಗ್ತಾ ಇರೋ ಸ್ಥಳದಿಂದ ಸುಮಾರು ಹತ್ತು ಕಿಲೋಮೀಟರ್ಗಳಷ್ಟು ದೂರದಲ್ಲಿ. ಅವತ್ತು ಅಲ್ಲಿ ಹದಿನೇಳು ಮಂದಿ ಜೀವಂತವಾಗಿ ಸಮಾಧಿಯಾಗಿದ್ರು. ಈಗ ಅದರ ಸಮೀಪದಲ್ಲೇ ಮತ್ತೊಂದು ದುರಂತ ಸಂಭವಿಸಿದೆ. ಅಲ್ಲಿ ನೂರಕ್ಕೂ ಹೆಚ್ಚು ಮಂದಿ ಸಾವಿಗೀಡಾಗಿರುವ ಸಾಧ್ಯತೆಗಳಿವೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ಇಲ್ಲಿ ಹರಿಯುವ ಇರುವಳಿಂಜಿ ಅನ್ನೋ ನದಿ ತುಂಬಿ ಹರಿತಾ ಇದೆ. ಹಾಗೇನೆ ಮೇಲಿಂದ ಮಣ್ಣು, ಕಲ್ಲು ಬಂಡೆಗಳು ಹಾಗೂ ಮರದ ದಿಮ್ಮೆಗಳು ಕೊಚ್ಚಿಕೊಂಡು ಬಂದಿರೋ ಕಾರಣದಿಂದ ಮೆಪ್ಪಾಡಿ ಬಳಿ ಚೂರಲ್ಮಲ ಮತ್ತು ಮುಂಡಕ್ಕೈ ಗ್ರಾಮಗಳು ಭಾರಿ ಸಮಸ್ಯೆಗೀಡಾಗಿವೆ. ಜೊತೆಗೆ ಈ ಇರುವಳಂಜಿ ನದಿ ಸಾಗುವ ಹಾದಿಯಲ್ಲಿರುವ ಸೇತುವೆಗಳೆಲ್ಲ ಕೂಡ ಕೊಚ್ಚಿ ಹೋಗಿವೆ. ಚೂರಲ್ಮಲ ಪ್ರದೇಶದಲ್ಲಿನ ಇನ್ನೂರಕ್ಕೂ ಹೆಚ್ಚು ಮನೆಗಳಿಗೆ ಹಾನಿಯಾಗಿದೆ. ಶಾಪಿಂಗ್ ಕಾಂಪ್ಲೆಕ್ಸ್ಗಳು ಹಾಗೂ ಪಟ್ಟಣದಲ್ಲಿ ನಿಲ್ಲಿಸಿದ ವಾಹನಗಳೆಲ್ಲ ಕೂಡ ನದಿಯ ಪ್ರವಾಹದಿಂದ ಹಾನಿಗೀಡಾಗಿವೆ. ಇದರ ಜೊತೆಯಲ್ಲಿ ಈ ಮೆಪ್ಪಾಡಿಯಲ್ಲಿ ಹರಿಯುವ ಚಲಿಯಾರ್ ನದಿಯಲ್ಲಿ ಕೂಡ ಭಾರಿ ಪ್ರಮಾಣದ ನೀರು ಹರಿದು ಬರ್ತಾ ಇದ್ದು, ಆ ನದಿ ಕೂಡ ಅಪಾಯದ ಮಟ್ಟವನ್ನ ಮೀರಿ ಹರಿತಾ ಇದೆ. ಗೆಳೆಯರೆ, ಕಳೆದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ವಯನಾಡು ಹಾಗೂ ಸುತ್ತಮುತ್ತಲ ಪ್ರದೇಶಗಳಲ್ಲಿ ಮುನ್ನೂರು ಮಿಲಿಮೀಟರ್ಗೂ ಅಧಿಕ ಪ್ರಮಾಣದ ಮಳೆ ಸುರಿದಿದೆ ಅಂತ ಹೇಳ್ತಾ ಇದ್ದಾರೆ. ಈ ಭಾರಿ ಮಳೆನೇ ಇವತ್ತು ಇಷ್ಟೆಲ್ಲ ಸಮಸ್ಯೆಗಳಿಗಲ್ಲಿ ಕಾರಣ ಆಗ್ತಾ ಇರೋದು. ಇನ್ನು ಸ್ನೇಹಿತರೆ, ವಯನಾಡಲ್ಲಿ ಪಶ್ಚಿಮ ಘಟ್ಟಗಳ ಸೂಕ್ಷ್ಮ ಪ್ರದೇಶಗಳಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳಾಗ್ತಾ ಇರೋದು ಕೂಡ ಅನಾಹುತಗಳಿಗೆ ಕಾರಣ ಆಗ್ತಾ ಇದೆ ಅಂತ ಹೇಳ್ತಾರೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲೇ ಒಮ್ಮೆ ಅಲ್ಲಿನ ಪ್ರಕೃತಿ ಮಾನವನ ಹಸ್ತಕ್ಷೇಪಕ್ಕೆ ಒಂದು ಎಚ್ಚರಿಕೆಯನ್ನು ಕೊಟ್ಟಿತ್ತು. ಆದರೆ ಆ ನಂತರ ಕೂಡ ಅಲ್ಲಿನ ಪರಿಸರವನ್ನು ಉಳಿಸುವ ಪ್ರಯತ್ನಗಳಾಗದೇ ಇದ್ದಾಗ ಪ್ರಕೃತಿ ನಮಗೆ ಮತ್ತೊಮ್ಮೆ ಎಚ್ಚರಿಕೆಯನ್ನು ಕೊಡ್ತಾ ಇದೆ. ಇನ್ನಾದರೂ ಪರಿಸರ ಸ್ನೇಹಿಯಾಗುವತ್ತ ಮನುಷ್ಯ ಹೆಜ್ಜೆ ಹಾಕಿದ್ರೆ ಅವನಿಗೆ ಉಳಿಗಾಲ, ಇಲ್ಲದೆ ಇದ್ರೆ ಪ್ರಕೃತಿ ಎಲ್ಲವನ್ನ ಅಳಿಸಿ ಹಾಕೋದಕ್ಕೆ ಕೂಡ ಸಿದ್ಧವಾಗತ್ತೆ ಅನ್ನೋ ಒಂದು ಸ್ಪಷ್ಟ ಸಂದೇಶವನ್ನ ಈ ಮಳೆಯ ಮೂಲಕ ಕೇರಳ ಹಾಗೂ ಇನ್ನಿತರ ಭಾಗಗಳ ಜನರಿಗೆ ಕೊಡಲಾಗ್ತಾ ಇದೆ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.